ನಾಗಮಂಗಲ ತಾಲೂಕಿನ ದೇವಲಾಪುರ ಹೋಬಳಿಯ ದೊಡ್ಡಚಿಕ್ಕನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ನೂತನ ಹೈಟೆಕ್ ಶಾಲಾ ಕಟ್ಟಡವನ್ನು ನಿರಂತರ ಸಾಮಾಜಿಕ ಸೇವೆಯಲ್ಲಿ ತೊಡಗಿರುವ ಆಪ್ಟಿವಾ ಸಂಸ್ಥೆ ಹಾಗೂ ಅವಿರತ ಸಂಸ್ಥೆಯ ಜೊತೆಗೂಡಿ ಸರ್ಕಾರಿ ಮತ್ತು ಸಂಘ ಸಂಸ್ಥೆಗಳ ಅನುದಾನದಲ್ಲಿ ನಿರ್ಮಾಣವಾಗಿರುವ ಚಂದದ ನೂತನ ಶಾಲಾ ಕಟ್ಟಡವನ್ನು ಗಣ್ಯರಿಂದ ಲೋಕಾರ್ಪಣೆ ಮಾಡಲಾಯಿತು. ತಾಲೂಕಿನ ದೊಡ್ಡಚಿಕ್ಕನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿಶ್ವ ಮಾನವ ಹಿರಿಯ ವಿದ್ಯಾರ್ಥಿಗಳ ಸಂಘ ಎಪಿಟಿಐವಿಇ ಸಂಸ್ಥೆಯ 2023-24ರ ಕಾರ್ಪೊರೇಟ್ ಸಾಮಾಜಿಕ ಜವಾಬ್ದಾರಿ ಅಡಿಯಲ್ಲಿ ಅವಿರತ ಸಂಸ್ಥೆಯ ಸಹಯೋಗದೊಂದಿಗೆ ನಿರ್ಮಿಸಲಾಗಿರುವ ನೂತನ ಶಾಲಾ ಕಟ್ಟಡದ ಉದ್ಘಾಟನಾ ಸಮಾರಂಭವನ್ನು ವೇದಿಕೆಯ ಗಣ್ಯರಿಂದ ಉದ್ಘಾಟಿಸಿ ಹಲವರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡು ಮಾತನಾಡಿದರು. ಗ್ರಾಮೀಣ ಭಾಗದಲ್ಲಿರುವ ಶಾಲೆಗಳ ಕಡೆಗೆ ಸಾರ್ವಜನಿಕರು, ಸ್ಥಿತಿವಂತರು, ಸಂಘ ಸಂಸ್ಥೆಗಳು, ಕಂಪನಿಗಳು, ಹಿರಿಯ ವಿದ್ಯಾರ್ಥಿಗಳು ಗಮನ ಹರಿಸಿದರೆ ಶಾಲೆಗಳ ಅಭಿವೃದ್ಧಿಯಾಗಿ ಶಿಕ್ಷಣ ಕ್ರಾಂತಿಯೇ ಆಗಲಿದೆ. ಆ ನಿಟ್ಟಿನಲ್ಲಿ ಪೋಷಕರು, ಸಾರ್ವಜನಿಕರು ತಮ್ಮ ಮಕ್ಕಳು ಓದುತ್ತಿರುವ ಶಾಲೆಗಳ ಮೇಲೆ ಅಭಿಮಾನವನ್ನು ಬೆಳೆಸಿಕೊಳ್ಬೇಕು. ಆ ಹಿನ್ನೆಲೆಯಲ್ಲಿ ಈ ಶಾಲೆಯನ್ನು ನೋಡಿದಾಗ ಇಷ್ಟೊಂದು ಪೋಷಕರು ಶಾಲೆಗೆ ಇದ್ದಾರೆ ಎಂಬುದು ಹೆಮ್ಮೆಯ ಸಂಗತಿಯಾಗಿದೆ. ಹಾಗೂ ಎಪಿಟಿಐವಿ ಸಂಸ್ಥೆಯ ರೇಷ್ಮಾ ಅವರು ಕಂಪನಿಗಳು ಕಾರ್ಪೊರೇಟ್ ಸಾಮಾಜಿಕ ಸ್ವಾಸ್ಥ್ಯ ನೆರವನ್ನು ಗ್ರಾಮೀಣ ಭಾಗದ ಶಾಲೆಗಳಿಗೆ ನೀಡಬೇಕು, ಆ ಮೂಲಕ ಗ್ರಾಮೀಣ ಮಕ್ಕಳಿಗೆ ಉತ್ತಮ ಶಿಕ್ಷಣ ಸಿಗುವಂತೆ ಮಾಡಲು ಸಹಕಾರ ನೀಡಬೇಕು ಅಂತ ಅಭಿಪ್ರಾಯಪಟ್ಟರು.
ಶಾಲೆಗೆ ಲೈಟಿಂಗ್ಸ್ ಮಾಡಿರ್ತಕ್ಕಂಥದ್ದು, ಇಲ್ಲಿ ಆ ಒಂದು ವ್ಯವಸ್ಥೆ ನೋಡಿದಾಗ ನನಗೆ ಅನಿಸ್ತಿತ್ತು, ಹೀಗೂ ಉಂಟಾ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಇಷ್ಟೊಂದು ಪೋಷಕರು ಬೆಂತಟ್ಟಿ ಹೀಗೆ ನಮಗೆ ಸಹಕಾರ ಕೊಡ್ತಾರೆ ಅಂತಕ್ಕಂಥದ್ರ ಬಗ್ಗೆ ನಾನು ತುಂಬಾ ನೋಡ್ತಾ ಇದ್ದೀನಿ. ನಿಮಗೆಲ್ಲ ಆಶ್ಚರ್ಯ ಆಗ್ತದೆ ಪೋಷಕರ ಬಂಧುಗಳೇ, ಶಾಲೆ ನಡೀತಕ್ಕಂತಹ ಸಣ್ಣ ಸಣ್ಣ ಘಟನೆಗಳು ಕೂಡ ಅದು ಪ್ರತಿ ದಿವಸ ನಿಮ್ ಗೂಗಲ್ ಅಲ್ಲಿ ಅದು ಅಪ್ಡೇಟ್ ಆಗ್ತಾ ಇರ್ತದೆ. ಅವ್ರಿಗೆ ಅವರೊಂದು ಒಂದು ವೆಬ್ನ ಓಪನ್ ಮಾಡ್ಕೊಂಡಿದ್ದಾರೆ. ಎವ್ರಿ ಡೇ ಏನ್ ಆಕ್ಟಿವಿಟಿ ಶುರುವಾಗುತ್ತೆ, ಬೆಳಗ್ಗೆ ಪ್ರಾರ್ಥನೆಯಿಂದ ಹಿಡಿದು ಮಕ್ಕಳು ಹಾಲು ಕುಡಿಯೋದ್ರಿಂದ ಹಿಡಿದು ಪಾಠ ಪ್ರವಚನ ಆಗೋದ್ರಿಂದ ಹಿಡಿದು ಸಂಜೆ ಮಕ್ಕಳು ಮನೆಗೆ ಹೋಗುವವರು ಕೂಡ ಏನೆಲ್ಲ ಚಟುವಟಿಕೆಗಳು ಶಾಲೆಗಳಲ್ಲಿ ಆಗ್ತದೆ, ಆ ಎಲ್ಲಾ ಚಟುವಟಿಕೆಗಳನ್ನ ಅವರು ಆನ್ಲೈನ್ ನಮಗೆ ತೋರಿಸ್ತಾರೆ. ನಾವು ಬಂದು ನೋಡೋ ಅವಶ್ಯಕತೆ ಇಲ್ಲ. ಪ್ರತಿಯೊಂದು ಮಗುವಿನ ಪ್ರಗತಿಯನ್ನ ನೀವು ಮನೇಲೇ ಕೂತ್ಕೊಂಡು ನೋಡ್ಬೋದು.
ತುಂಬಾ ಶಿಥಿಲಾವಸ್ಥೆಯಲ್ಲಿತ್ತು. ಸೊ 2019ರಲ್ಲಿ ಈ ಭಾರತ ಸರ್ಕಾರದಿಂದ ಒಂದು CSR initiative ಅಂತ ಇದೆ, ಅಂದ್ರೆ ಕಮ್ಯುನಿಟಿ ಸರ್ವಿಸ್. ಬೇಸಿಕಲಿ ಪ್ರತಿ ಸಂಸ್ಥೆ ತಾವು ಮಾಡುವಂತ ಲಾಭಾಂಶದಲ್ಲಿ 1% ಅಥವಾ 2% ಭಾಗ ಸಾಮಾಜಿಕ ಕಾರ್ಯಗಳಲ್ಲಿ ಉಪಯೋಗಿಸಬೇಕು ಅಂತ ಅಂದ್ಬಿಟ್ಟು CSR activity. So ಅದ್ರ ಮೂಲಕ ಬರುವಂತ ಹಣವನ್ನ ಆಕ್ಟಿವ್ ಸಂಸ್ಥೆಯವರು, ನಾನು ಮುಂಚೆ ಈ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೆ, ಸುಮಾರು 2016ರವರೆಗೂ ಕೆಲಸ ಮಾಡ್ತಾ ಇದ್ದೆ. 2016 ಬಿಟ್ಟೆ. ಆದ್ರೂ ಕೂಡ ಅವ್ರ ಹತ್ರ ಮಾಡ್ತಾ ಇರೋ ಕೆಲಸಗಳನ್ನ ದಿನನಿತ್ಯ ನೋಡ್ತಾ ಅಥವಾ ಇಷ್ಟು ದಿನ ಮಾಡಿರುವಂತ ಕೆಲಸಗಳನ್ನ ನೋಡ್ಬಿಟ್ಟು ಅವರು ಹುಡ್ಕೊಂಡು, ನಾನು ಆ ಕಂಪ್ನಿ ಬಿಟ್ಟರು ಕೂಡ, ಆ ಸಂಸ್ಥೆ ಬಿಟ್ಟರು ಕೂಡ
ಈ ಶಾಲೆ ತುಂಬಾ ಚೆನ್ನಾಗಿ ಡೆವಲಪ್ ಆಯಿತು.
ಇದು ಅನೇಕ ಮಕ್ಕಳು ತಮ್ಮ ಜೀವನದಲ್ಲಿ ತುಂಬಾ ಪ್ರೋಗ್ರೆಸ್ ಆಗಕ್ಕೆ, ಅವ್ರ ಯಶಸ್ವಿ ಆಗಕ್ಕೆ ಸಹಾಯ ಮಾಡುತ್ತದೆ. ಅದನ್ನು ನೋಡಿದ್ರು ನಮಗೆ ಎಲ್ಲರಿಗೂ ತುಂಬಾ ಸಂತೋಷವಾಗಿದೆ, ತುಂಬಾ ತುಂಬಾ ಸಂತೋಷ ಆಗಿದೆ. ಇಂಥ ಮಹಾನಾಯಕ್ ಕಾರ್ಯ ಮಾಡಕ್ಕೆ ಕೆಲಸವನ್ನು ಮಾಡಿದ ಎಸ್ಪಿ ಹೆಡ್ ಮಾಸ್ಟರ್ಗೆ, ಶಿಕ್ಷಕರಿಗೆ ಧನ್ಯವಾದಗಳು.
ವೇದಿಕೆಯಲ್ಲಿ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಕಟ್ಟಡ ನಿರ್ಮಾಣವಾಗಲು ಕಾರಣವಾದ ಸಂಸ್ಥೆಯ ಮುಖ್ಯಸ್ಥರಿಗೆ ಸನ್ಮಾನ ಹಾಗೂ ಶಾಲೆಯ ಹಿರಿಯ ಶಿಕ್ಷಕರು ಮತ್ತು ಶಿಕ್ಷಣ ಇಲಾಖೆ ವೃಂದದ ಅಧಿಕಾರಿಗಳು ಹಾಗೂ ನೂತನ ಕಟ್ಟಡ ನಿರ್ಮಾಣಕ್ಕೆ ಶ್ರಮವಹಿಸಿದ ಮುಖ್ಯ ಶಿಕ್ಷಕ ಚೇತನ್ ಅವರನ್ನ ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು.
ಸರ್, ಕೈ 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 ಬಿಡಿ ಸರ್.
ಅವತ್ತಿಂದ ಶ್ರಮಪಟ್ಟು ಹಲವಾರು ವಿದ್ಯಾರ್ಥಿಗಳನ್ನ ಈ ಸಮಾಜಕ್ಕೆ ಕೊಡುಗೆ ಹಾಕೊಟ್ಟು ಧನ್ಯವಾದಗಳು ಆಪ್ಟಿವಾ ಸಂಸ್ಥೆಗೆ, ಧನ್ಯವಾದಗಳು ಅವಿರತಕ್ಕೆ.
ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಯೋಗೇಶ್, ಜೆವೈ ಮಂಜುನಾಥ್, ಎಟಿ ಶಿವರಾಮ್, ಎಸ್ಡಿಎಂಸಿ ಅಧ್ಯಕ್ಷ ಕೃಷ್ಣಮೂರ್ತಿ, ಮುಖ್ಯ ಶಿಕ್ಷಕ ಚೇತನ್, ಅವಿರತ ಸಂಸ್ಥೆಯ ರವೀಂದ್ರ ವೆಂಕಟರಾಮು, ಆಪ್ಟಿವಾ ಸಂಸ್ಥೆಯ ರೇಷ್ಮಾ ಶ್ಯಾಮ್, ದೊಡ್ಡ ಚಿಕ್ಕನಹಳ್ಳಿ ಕೃಷ್ಣೇಗೌಡ, ಡಿಕೆ ರಾಜೇಗೌಡ ಹಾಗೂ ಕ್ಷೇತ್ರ ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ವೃಂದ, ದೊಡ್ಡ ಚಿಕ್ಕನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆಡಳಿತ ವರ್ಗ, ಗ್ರಾಮಸ್ಥರು ಮತ್ತು ನೂರಾರು ಜನ ಹಿರಿಯ ವಿದ್ಯಾರ್ಥಿ ಭಾಗವಹಿಸಿದರು.